ಹಾಂ ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಬಟ್ ಅದೇ ಇನ್ಶೂರೆನ್ಸ್ ಒಂದು ಎಕ್ಸ್ಪೈರ್ ಆಗಿದೆ. ಇನ್ಶೂರೆನ್ಸ್ ನಾವೇ ಮಾಡಿಸ್ಕೊಡ್ತೀವಿ ಸರ್.
ನಮಸ್ಕಾರ, ಅದೊಂದು ಆಟೋ ಕಳಿಸಿಲ್ಲ, ಸೇಲ್ಗಿದೆಯಮ್ಮ?
ಹಾಂ ಸರ್, ನಮಸ್ತೆ. ಹೌದು ಸರ್, ಸೇಲ್ಗಿದೆ.
ಮಾಡಲ್ ಎಷ್ಟಮ್ಮ ಅದು?
ಸರ್, ಎರಡು ಸಾವಿರದ ಎಂಟನೇ ಮಾಡಲು, ಸಿ ಎನ್ ಜಿ ಇದು sir, C N G gas.
Owner ಎಷ್ಟಿದ್ರಮ್ಮ?
Sir, second owner ನಾವೇನೆ.
ಎಷ್ಟು ರನ್ ಆಗಿದೆ ಅಮ್ಮ ಗಾಡಿ ಇಲ್ಲಿವರೆಗೂ?
ಸರ್, ಚೆಕ್ ಮಾಡಬೇಕು.
ಟೈರ್ ಕಂಡೀಷನ್ ಎಷ್ಟಿದೆಮ್ಮ?
ಸರ್, ಸೆವೆಂಟಿ ಪರ್ಸೆಂಟ್ ಇದೆ. ಹಾಂ.
ಕಂಡೀಷನ್ ಹೆಂಗಿದೆ ಗಾಡಿದು?
ಸರ್, ಕಂಡೀಷನ್ ಸೂಪರ್ ಆಗಿದೆ ಸರ್.
ನಮ್ಮ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವಮ್ಮ?
ಹಾಂ ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಬಟ್ ಅದೇ ಇನ್ಶೂರೆನ್ಸ್ ಒಂದು ಎಕ್ಸ್ಪೈರ್ ಆಗಿದೆ. ಇನ್ಶೂರೆನ್ಸ್ ನಾವೇ ಮಾಡಿಸ್ಕೊಡ್ತೀವಿ ಸರ್. ಕೊಡ್ತೀವಿ.
ಗಾಡಿ ಮೇಲೆ ಲೋನ್ ಏನಾಯ್ತಮ್ಮ?
ಅದು ಯಾವುದೇ ಲೋನ್ ಇಲ್ಲ ಸರ್ ಗಾಡಿ ಮೇಲೆ.
ಎಲ್ಲಮ್ಮ ಗಾಡಿ Location?
ಸರ್, ಬನಶಂಕರಿ.
ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತಾರಾ, ತೊಗೊಂಡ್ರೆ ಮಾಡಿಸ್ಕೋಬೇಕಮ್ಮ ಹೆಸರಲ್ಲಿ?
ಸರ್, ನಾವು ಮಾಡಿಸ್ಕೊಡ್ತೀವಿ, ಇಲ್ಲ ಅವ್ರಾದ್ರೆ ಅವರೇ ಮಾಡಿಸ್ಕೊಬೋದು ಸರ್.
ಏನು ಹೇಳ್ತೀರಮ್ಮ ಗಾಡಿ ರೇಟು?
ಸರ್, ಎರಡು ಲಕ್ಷದ ಐದು ಸಾವಿರ ಹೇಳ್ತಾ ಇದೀವಿ. ನಿಮ್ಮ ಕಡೆಯಿಂದ ಬಂದರು ಅಂದರೆ ನಾವು ಇನ್ನೂ ಕಮ್ಮಿ ಮಾಡ್ಕೊಡ್ತೀವಿ ಸರ್, ಫೈನಲ್ ಮಾಡ್ಕೊಡ್ತೀವಿ.
ಓಕೆ ಅಮ್ಮ, ವಿಡಿಯೋ ಸಬ್ಮಿಟ್ ಮಾಡಿದ್ವಿ. ನಮ್ಮ ಚಾನಲ್ ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ನೆಗೋಸಿಯಬಲ್ ಮಾಡಿಕೊಡ್ರಿ.
ಹಾಂ, ಸರಿ ಸರ್.
ಓಕೆ ಅಮ್ಮ, thank you.
Thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂದ್ರೂ advance Google Pay, PhonePe ಏನು ಮಾಡಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.